ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಜಿಲ್ಲಾ ಮಂತ್ರಿ ಅವರೇ, ಇವತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಸಂರಕ್ಷಣಾಧಿಕಾರಿ ಬಹಳ ಬಹಳ ಚೆನ್ನಾಗಿ ಇಡೀ ಜಿಲ್ಲೆಯಲ್ಲಿ ಬಕ್ರೀದ್ ಹಬ್ಬವನ್ನು ಆಚರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಸುವನ್ನ ಕೊಂದಿಲ್ವಂತೆ. ನನ್ನ ಹತ್ರ ದಾಖಲೆಗಳು ಯಾವ್ದು ಹಾಗಾದ್ರೆ ಇದು? ನಾನು ಹಬ್ಬ ಆಚರಣೆ ಜನ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಆ ತರಹದ
ಹಸುಗಳ ಮಾರಣ ಹೋಮವನ್ನು ಮಾಡಿ ಮಾಡಿರುವಂತದ್ದು ಹಬ್ಬವನ್ನ.
ಹಾಕೋರು ಎಲ್ಲೂ ಕೂಡ ಘಟನೆ ಆಗ್ಲಿ ಈಗ.
ಸರ್, ನಾನು
ಹಸುವನ್ನ ಕೊಂದಿಲ್ವಂತೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಜಿಲ್ಲಾ ಮಂತ್ರಿ ಅವರೇ, ಇವತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಸಂರಕ್ಷಣಾಧಿಕಾರಿ ಬಹಳ ಬಹಳ ಚೆನ್ನಾಗಿ ಇಡೀ ಜಿಲ್ಲೆಯಲ್ಲಿ ಬಕ್ರೀದ್ ಹಬ್ಬವನ್ನು ಆಚರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನನ್ನ ಹತ್ರ ದಾಖಲೆಗಳು ಯಾವ್ದು ಹಾಗಾದ್ರೆ ಇದು? ನಾನು ಹಬ್ಬ ಆಚರಣೆ ಜನ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಆ ತರಹದ
ಹಸುಗಳ ಮಾರಣ ಹೋಮವನ್ನು ಮಾಡಿ ಮಾಡಿರುವಂತದ್ದು ಹಬ್ಬವನ್ನ.
ಹಾಕೋರು ಎಲ್ಲೂ ಕೂಡ ಘಟನೆ ಆಗ್ಲಿ ಈಗ.
ಸರ್, ನಾನು
ಹೇಳಿ.
ಸರ್, ಒಂದು ನಿಮಿಷ ಸರ್.
ಈಗ SP ಅವರೇ, ಇದು ಪೂರಕವಾಗಿ ನಾನು ಹೇಳ್ತೀನಿ. ಈಗ ಮೊನ್ನೆಯಿಂದ ಸರ್ ನಮ್ಮ ಯಾರು ಅಡ್ಡ ಹಾಕಲ್ಲ, ಯಾಕಂದ್ರೆ ಅಲ್ಲ, ಒಂದ್ ನಿಮಿಷ ಕೇಳಿ.
ಇದು ಕುರಿನಾ? ಇದು ಕುರಿ ಏನ್ರಿ ಬಲ್ಕೀಶ್ ಅವರೇ?
ಕೊಡಿ.
ಸರ್, ಈಗ ನಾನು
ಇವೆಲ್ಲ ಕುರಿಗಳ ಅಂತ ಕೇಳಿದೆ ನಾನು.
ಹೇಳ್ತೀನಿ.
ಸರ್, ಈಗ
ಈಗ ಏನಂದ್ರೆ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ನೋಡಿ.
ನಾನು ಮಾಹಿತಿ
ಇದೆಲ್ಲ ಕುರಿ ಕೋಳಿಗಳು.
ಈಗ ಒಂದು ವಾರದಿಂದ ಜಾಸ್ತಿ ಹೋಗೋಕೆ ಶುರು ಆಯ್ತು. ಈಗ ನಮ್ಮಲ್ಲಿ ತೀರ್ಥಹಳ್ಳಿಯಲ್ಲೇ ಹೋಗೋದು, ಸೌತ್ ಕೇಂದ್ರ ಮತ್ತು ಕೇರಳಕ್ಕೆ ಹೋಗೋದೆಲ್ಲ ತೀರ್ಥಹಳ್ಳಿ ಮಾರ್ಗವಾಗಿ ಹೋಗ್ತದೆ, ಆಗುಂಬೆ ಮಾರ್ಗವಾಗಿ ಹೋಗ್ತದೆ. ಈಗ ನಮ್ಮಲ್ಲಿ ಯಾರು ಹಿಡಿಯೋದು ಬಿಟ್ಟಿದ್ದಾರೆ, ಯಾಕಂದ್ರೆ ಒಂದು ರೋಡ್ ಮೊನ್ನೆ ಹಿಡಿದು ಅಂತ ಕೇಳ್ಬೇಕು. ಸುಮಾರು 20-21 ಜನರ ಮೇಲೆ 307 ಹಾಕಿ 21 ದಿನ ಜೈಲಿಗೆ ಕಳ್ಸಿದ್ವಿ ಪೊಲೀಸ್ನವ್ರು, ನಮ್ಮ ಪೊಲೀಸ್ನವ್ರು, ತೀರ್ಥಹಳ್ಳಿ ಪೊಲೀಸ್ನವ್ರು ಹಿಡಿದು ಕೊಟ್ಟವ್ರನ್ನ ಜೈಲಿಗೆ ಕಳ್ಸೋದು. ಅವ್ರಿಗೆ ಏನು FIR ಹಾಕಲ್ಲ. ಯಾಕಂದ್ರೆ ನಾನೇ ಹೋಮ್ ಮಿನಿಸ್ಟರ್ ಇದ್ದೀನಿ. ಆ ಗೋಹತ್ಯೆ ನಿಷೇಧ ಕಾಯ್ದೆ ಪಾಸಾದವಾಗ ನಾನಿದ್ದೆ. ಅದರಲ್ಲಿ ಏನೇ ನಿಬಂಧನೆಗಳಿದ್ದಾವೆ, ಗೋವನ್ನು ಹೇಗೆ ಸಾಗಿಸ್ಬೇಕು, ಎಷ್ಟು ದೊಡ್ಡ ವೆಹಿಕಲ್ ಅಲ್ಲಿ ಎಷ್ಟು ಜಾಗದಲ್ಲಿ ಎಷ್ಟು ಗೋವನ್ನು ಸಾಗಿಸ್ಬೋದು, ಈ ಸರ್ಟಿಫಿಕೇಟ್, ಆ ಅವಮಾನ ಆಗುವಂತ ಕೆಲಸ ಆಗಬಾರದು. ಇದು ಬಲ್ಕಿಸ್ ಬಾನು ಅವರು ಒಪ್ಲಿಕ್ಕಿಲ್ಲ. ಇವ್ರ ಹತ್ರ ದಾಖಲಾತಿ ಇದೆ, ನಮ್ಮ ಹತ್ರ ಎಲ್ಲರ ಹತ್ರ ದಾಖಲಾತಿ ಇದೆ. ಎಲ್ಲೆಲ್ಲಿ ಕಡಿತಾರೆ, ಏನ್ ಮಾಡ್ತಾರೆ, ಇದನ್ನು ಯೋಚನೆ ಮಾಡ್ಕೊಂಡ್ರೆ ಇವತ್ತು ಏನು ತೊಂದರೆ ಆಗಿಲ್ಲ ಮೇಡಮ್, ಏನು ತೊಂದರೆ ಆಗಿಲ್ಲ, ಶಾಂತಿಯುತವಾಗಿದೆ ಅನ್ನೋದ್ರೆ ಎರಡು ಮಾತಿಲ್ಲ. ಯಾಕಂದ್ರೆ ಇಲ್ಲಿ ಏನು ತೊಂದರೆ ಆಗಿಲ್ಲ. ಆದ್ರೆ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ.
ಸರ್, ಈಗ ಒಂದ್ ನಿಮಿಷ ಸರ್, ನಾನು
ಇದು ಈ ಹಂತದಲ್ಲಿ ನಡೆಯೋದು ಅಂತ ಸುಮ್ಮನೆ ಇದ್ದಾರೆ.
ರಿಪೋರ್ಟ್ ಕೊಡ್ತೀನಿ.
ಇವ್ರು ಹಿಡಿಯೋದನ್ನ
ಸರ್ಕಾರ.
ಒಂದು ಇಷ್ಟು ಗಂಭೀರವಾಗಿರ್ತಕ್ಕಂಥ ವಿಚಾರ ನಮ್ಮ ಶಿವಮೊಗ್ಗ ಜಿಲ್ಲೆ ಇವತ್ತು ಶಾಂತಿಯುತವಾಗಿದೆ. ನೀವು ಇವತ್ತೇನು ಗೋಹತ್ಯೆ ನಿಷೇಧ ಎಲ್ಲ ಇದ್ರೂ ಸಹ ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ವಾಲಂಟಿಯರ್ಸ್ ಏನಿದ್ರೆ ಸಹಜವಾಗಿ ಘಟನೆಗಳು ಜಾಸ್ತಿ ಆಗ್ತದೆ, ಅವ್ರ ಮೇಲೆ ಅನಾವಶ್ಯಕ ಕೇಸ್ ಆಗ್ತಕ್ಕಂಥದ್ದು ಆಗ್ತದೆ, ಕಾನೂನು ಸುವ್ಯವಸ್ಥೆ ಕೂಡ ಹದಗೆಡ್ತದೆ. ನೀವು ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ಈ ರೀತಿ ಘಟನೆಗಳು ಕೂಡ ಅವಕಾಶ ಆಗ್ತದೆ. ಮೇಡಮ್ ಅವರಿಗೆ ಮಾಹಿತಿ ನಾನು ಶಿವಮೊಗ್ಗದಲ್ಲೂ ಕೂಡ ಆಗಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ ಅನೇಕ ಕಡೆ ಘಟನೆ ಆಗಿದೆ. ನೀವು ಅದು ಸರಿಯಾಗಿ ಬಿಗಿಯಾಗಿ ಕ್ರಮ ಕೈಗೊಳ್ಳಿಲ್ಲ ಅಂತ ಇವತ್ತು ಪರಿಸ್ಥಿತಿ.
ನಿರ್ಮಾಣ ಆಗಿರ್ತಕ್ಕಂಥದ್ದು.
ನಾನು ಒಂದ್ 2 ನಿಮಿಷ.
ಎಷ್ಟೊಂದು ಕೇಸಸ್ ನನಗೆ ಗೊತ್ತೇ ಇರೋದಿಲ್ಲ. ನಾನು ಹೇಳ್ತೀನಿ, ನನಗೆ ಹೇಳ್ತಾರೆ, ನಿಮಗೆ ಉತ್ತರ ಕೊಟ್ಟಿರ್ತಾರೆ. ಕಾನೂನು ಬಿಟ್ಟು ಏನಾದರೂ ಆದರೆ ದಯವಿಟ್ಟು ಯಾರೇ ಜನಪ್ರತಿನಿಧಿಗಳಾಗ್ಲಿ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ನಾನೇ ದೂರವನ್ನೇನಲ್ಲ, ನಾನು ನಿಮ್ಮ ಕೊಡುಗೆ ತಾನೆ. ನಿಮಗೆ ಏನಾದ್ರು if you are not satisfied from ಇವತ್ತಿಂದ ಯಾವುದೇ ಸಂದರ್ಭದಲ್ಲಿ ಯಾವುದೇ ವಿಚಾರ ಆಗಲಿ ದಯವಿಟ್ಟು ನೀವು ಹೇಳಿದಿರಿ, ಇಲ್ಲ ಅಂತ ಹೇಳಲ್ಲ. ಕೆಲವು ಸತಿ ನಾನು ಉತ್ತರ ಕೊಡೋದಕ್ಕಾಗೋದಿಲ್ಲ, ಕೆಲವು ನಮ್ಮ ನಮ್ಮ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ ಕಾನೂನು ರೀತಿಯಲ್ಲಿ ಇದ್ರೆ. ಆದ್ರೆ ಈ ತರ ವಿಚಾರಗಳನ್ನ, ಸೆನ್ಸಿಟಿವ್ ವಿಚಾರನ, ಯಾಕಂದ್ರೆ ವಿಜೇಂದ್ರ ಅವರೇ, ನಾನು ತಮಗೂ ಕೂಡ ಮನವಿ, ಯಾವುದೇ ತರದ ನಾವು ಮಾಹಿತಿಯನ್ನ ಮತ್ತು ಡೈರೆಕ್ಷನ್ಸ್ ನಮ್ಮ ಆಫೀಸರ್ಸ್ ಕೊಡಲ್ಲ. ಕಾನೂನು ಏನಿದೆ ಅದಕ್ಕೆ ಮಾತ್ರ ಪಾಲಿಸಬೇಕು ಅಷ್ಟೇ. ಇದನ್ನ ದಯವಿಟ್ಟು ನಾನು ಇದನ್ನ ಕ್ಲೋಸ್ ಮಾಡೋದು ಒಳ್ಳೇದನ್ನ ಮನವಿ ಮಾಡ್ತೀನಿ. ಆಮೇಲೆ ಯಾರಾದ್ರೂ ಅಲ್ಲ, ಒಂದು
ತಾವು ಅಂತ ಹೇಳ್ತಾ ಇದ್ರಿ. ಸಂರಕ್ಷಣೆ ಮಾಡಿದ್ರೆ ನಾವು ಪ್ರಕಟಣೆ ಕೇಳ್ತೀರಲ್ಲ, ಯಾವ ಗೋವುಗಳನ್ನ ನಾವು ತೋರಿಸಿದೀವಿ ಆ ಜಾಗದಲ್ಲಿರುವಂತ ಹೋದಂತ ಸತ್ಗಳಿದ್ದು ಅವರು ಅವ್ರದ್ದೇ ಸ್ವಂತದ್ದು ಅಂತ ಹೇಳಿದ್ದೀರಿ.
ಸಂಪೂರ್ಣವಾಗಿದೆ. ಯಾಕಂದ್ರೆ ನಾನು
ಅವ್ರದ್ದೇ ಸ್ವಂತದ್ದು ಅಂತ ಹೇಳ್ಬಿಟ್ಟಿದ್ದೀರಿ.
ನಾನು ತಮ್ಮ ಹತ್ರ ಮಾತಾಡಿ ಹೇಳಿದ್ದೆ, ರಾಜಕೋಟಲ್ಲಿ 21 ಹಸುಗಳನ್ನ
ಯಾರು ಉಳುಮೆ ಮಾಡ್ತೀರಾ ಅದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ. ರೈತರು ಉಳುಮೆ ಮಾಡ್ತೀರ, ದನಗಳ ಬಗ್ಗೆ ಚರ್ಚೆ ಮಾಡ್ತಿಲ್ಲ, ಎತ್ತಿನ ಬಗ್ಗೆ ಚರ್ಚೆ ಮಾಡ್ತಿಲ್ಲ.
SP ಅವರೇ
ಸತ್ತಿರುವಂತಹ ಗೋವುಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇನೆ ನಾನು.
ಮನೆ ಮನೆ ಕಳಿಸಿ.
ನೀವು ಇದನ್ನ ಸೆನ್ಸಿಟಿವ್ ಅಂತ ಹೇಳ್ತೀರಿ, ರಾಜಾರಾಷ್ಟ್ರ ಕಡಿಲಿಕ್ಕೆ ಬಿಡ್ತೀರಿ, ಹೆಂಗಾಗುತ್ತೆ ಇದನ್ನ?
ಎಲ್ಲೂ ಕಳಿಸಿಲ್ಲ. ಗೌಗೆ
ಭದ್ರಾವತಿ ಇನ್ಸಿಡೆಂಟ್ ಇದ್ರೊಳಗಡೆ ಇದೆ, ತೋರಿಸ್ತೀನಿ ನಿಮಗೆ ಸೆಕೆಂಡ್. ಎಷ್ಟು ಹಸುಗಳು ಅಂತ ಏನಾದ್ರು ಮಾಡಿದ್ರೆ
ಅಲ್ಲ, ಅವರು
ಎಷ್ಟು ಹೇಳಿ ಸರ್, ಎಷ್ಟು ಗೋವುಗಳು ಸರ್, ಎಷ್ಟು ಗೋವುಗಳು ಕಳ್ಳನ ಮೇಲೆ ಹಾಕಿದ್ರೆ ಹೇಳಿ ಸರ್.
ಈ ವರ್ಷ 101 ಜಾನುವಾರುಗಳನ್ನ ನಾವು ರಕ್ಷಣೆ ಮಾಡಿದ್ವಿ ಸರ್. ಕಳೆದ ವರ್ಷ 87 ಜಾನುವಾರುಗಳನ್ನ ರಕ್ಷಣೆ ಮಾಡಿದ್ವಿ ಸರ್.
ಅಲ್ಲ ಅಲ್ಲ, ಇದನ್ನ ರಕ್ಷಣೆ ಅಲ್ಲ, ಇನ್ನೊಂದ್ ನಿಮಿಷ, ಇನ್ನೊಂದ್ ನಿಮಿಷ. ರಕ್ಷಣೆಗೆ ಹೋದ್ರಲ್ಲ ಒಂದಷ್ಟು ಜನಕ್ಕೆ, ಅವ್ರ ಮೇಲೆ ಎಷ್ಟು ಕೇಸ್ ಹಾಕಿದ್ರೆ ಹೇಳಿ
ಸರ್. ಅದು ಹೇಳ್ತೀನಿ ಸರ್. ಈಗ
ಅದು ಈ ಕೇಸ್ಗಳಿಗಿಂತ ಜಾಸ್ತಿ ಕೇಸ್ಗಳು ಹಾಕಿದ್ದೀರಾ ನೀವು.
ಇದನ್ನ ನಾವು ಕ್ಲಿಯರ್ ಕಟ್ ಆಗಿ ಹೇಳಿದೀವಿ ಸರ್. ನೀವೇ ಏನಾದ್ರು ಮಾಹಿತಿ ಬಂತು ಆಗ್ತದೆ ಸರ್. ಅಂತವ್ರಿಗೆ ಯಾರಾದ್ರೂ ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಅಂದ್ರೆ ಅರೆಸ್ಟ್ ಮಾಡೇ ಮಾಡ್ತೀವಿ ಸರ್.
ಅದನ್ನೇ ನಾ ಕೇಳ್ತಿರೋದು, ಎಷ್ಟು ಕೇಸ್ ಹಾಕಿ
ಸರ್, ಹಂಗಲ್ಲ, ನಿಮಗೆ ಗೌರವ ಇದೆ ನಮಗೆ ಬೇರೆ.
ಅಲ್ಲ, ಆ ಕಡೆ ಏನ್ ನಡೀತಿಲ್ಲ ಚಂದ್ರೆ. ಈಗ
ಸಾಕ್ಷಿ ಸಮೇತ ಕೋರ್ಟ್ ನಡೀತಿಲ್ಲ ಅಂತ ಶಾಸಕರು ಹೇಳಿದ್ರೆ ನೀವು ಕಾಂಗ್ರೆಸ್ ಯಾಕೆ ಪರ ಇದ್ದೀರಿ? ಗೋ ಹತ್ಯೆ ಪರ ಇದ್ದೀರಿ. ಹೇಳಿ ಹಾಗಾದ್ರೆ ಗೋ ಹತ್ಯೆ ಪರ ಇದ್ದೀರಿ ನೀವು ಅಷ್ಟೇ.
ಗೋ ಪರವಾಗಿರೋರು ಗುಜರಾತ್.
ಗೋನ ಗುಜರಾತ್ ಸಾಕು ಗೊತ್ತಿಲ್ಲ,
ಇದೇ
ದೂರ ಕತೆ ಹೇಳ್ತೀರಾ ಬೇಕಾದ್ರೆ.
ಇಡೀ ಪ್ರಪಂಚದಲ್ಲಿ ಹೆಚ್ಚು
ಸರ್, ಈ ಬಗ್ಗೆ ಆಕ್ಷನ್ ಆಗ್ಬೇಕು ಸರ್, ಅಷ್ಟೇ ರಿಕ್ವೆಸ್ಟ್. ಗೋವನ್ನ ಉಳ್ಸೋ ಕೆಲಸ
ಇದರಲ್ಲಿ ನಿರ್ಮಾಣ ಆಗ್ತದೆ. ನೀವು ಖಂಡಿತ ಅದನ್ನ ಎಂಡ್ ಮಾಡಬೇಕು.
ಓಕೆ, ಅಲ್ಲ, ಒಂದು ನಿಮಿಷ. ಈಗ
ಹೇಗೆ ಹಂಗೆ ಹೇಗೆ ಹಾಗಾದ್ರೆ ಕಾನೂನು ವಾಪಸ್ ತಕೊಳ್ಳಿ ನೋಡೋಣ ನೀವು. ಕಾನೂನು ತಂದಿದ್ದು ಯಾಕ್ರಿ? ಕಾನೂನು ತಂದಿರೋದು ಯಾಕೆ ಬಲ್ಕೀಸ್ ಬಾನು ಅವರೇ? ಕಾನೂನು ಇರೋದು ಯಾತಕ್ಕೆ? ಕಾನೂನು ಇರೋದು ಯಾಕ್ರಿ ಬಲ್ಕೀಸ್ ಹೇಳಿ.
ಅಲ್ಲ, ಒಂದು ನಿಮಿಷ. ಬೇರೆ ಸಭೆಯಲ್ಲಿ ಏನಾಗಿದೆ ಅದನ್ನ ಮಾಹಿತಿ ತಗೊಳ್ಳೋಣ ಒಂದು. ಈಗ ನೋಡಿ ಅಮ್ಮ, ಆಗಸ್ಟ್ 1ಗೆ ನೀವು ಇಂಪಾರ್ಟೆಂಟ್ ಆಲ್ಸೋ ನೀವು ನೋಡಿ. ಆಮೇಲೆ ಕಮಿಷನರ್ ಅವರು ನೀವು ಆಗಸ್ಟ್ ಅದಾಗಿ ನೀವು ನಮಗೂ ಕೂಡ DC ಅವ್ರ ಮೂಲಕ ಮಾಹಿತಿಯನ್ನು ಕೊಡಬೇಕಾಗ್ತದೆ. ಓಕೆ, ನೆಕ್ಸ್ಟ್.
ಈಗ.